ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಸ್ವಾಗತ ನಿಮಗೆ. ಬನ್ನಿ, ಇವತ್ತು ಬೆಳಗಿನ ತಿಂಡಿ ಮಲೆನಾಡಿನ ಅಕ್ಕಿ ಕಡುಬು, ಉಂಡೆ ಕಡುಬು ಅಂತೀವಿ ನಾವು ಇದಕ್ಕೆ. ದಿಢೀರ್ನೆ ಹೇಗೆ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಿದ್ದೀನಿ ನಾನು. ನೋಡಿ, ಬೆಳಗ್ಗೆ ಇವಾಗ ಏನು ತಿಂಡಿ ಮಾಡಿರಲ್ಲ, ತಿಂಡಿ ರೆಡಿ ಮಾಡ್ಕೊಂಡಿರಲ್ಲ ರಾತ್ರಿ. ಅಯ್ಯೋ ನಾಳೆ ಏನು ತಿಂಡಿ ಮಾಡೋದಪ್ಪ ಏನು ತಿಂಡಿ ಮಾಡೋದಪ್ಪ ಅನ್ಬೇಕಾದ್ರೆ ಈ ಥರ ತಿಂಡಿ ಮಾಡ್ಕೋಬೋದು. ನೋಡಿ, ಅಕ್ಕಿ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದಿದ್ದೀನಿ ನಾಲ್ಕು ಸಲ. ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ತೆಳುವಾಗಿ ಆರಾಕಬೇಕು. ನಾವು ಎದ್ದ ತಕ್ಷಣ ಈ ಕೆಲಸ ಮಾಡ್ಕೊಂಬಿಟ್ರೆ ಇನ್ನು ಮಿಕ್ಕಿದ್ದು ಇದೊಂದು ಅಕ್ಕಿ ತೊಳೆದು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬೇಕು ಇದಕ್ಕೆ ಒಣಗಲಿಕ್ಕೆ. ಒಂದು ಇಪ್ಪತ್ತು ನಿಮಿಷ ಅಂತೂ ಬೇಕೇ ಬೇಕು. ಫ್ಯಾನಿಗಿಟ್ಟರೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಒಣಗುತ್ತೆ. ತೆಳುವು ಹರಡಬೇಕು. ಏನು ತಿಂಡಿ ಮಾಡೋಕ್ಕಾಗಲ್ವಲ್ಲ, ಏನು ಇಲ್ವಲ್ಲ, ಹಿಟ್ಟಿಲ್ವಲ್ಲ ಅಂತ ಅನ್ಬೇಕಾದ್ರೆ ದಿಢೀರ್ನೆ ಮಾಡ್ಕೋಬೋದು ಇದನ್ನು. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ನಾಲ್ಕು ಸಲ ತೊಳೆದಿದ್ದೀನಿ. ತೊಳೆದು ಬಸ್ದು ಬಿಟ್ಟು ಒಣಸಿದ್ದೀನಿ. ಹಾಗೆ ಫ್ಯಾನಿಗೆ ಹಾಕಿಬಿಟ್ರೆ ಬೇಗ ಒಣ್ಕೊಂಬಿಡುತ್ತೆ. ನೋಡಿ, ಒಣಗಿದೆ, ಚೆನ್ನಾಗಿ ಒಣಗಿದೆ. ನೋಡಿ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಗಿತ್ತು ನಾನು ಹಾಕಿಬಿಟ್ಟು ಒಣಗಿದೆ. ಕೈಗೆ ಅಂಟ್ತಾ ಇಲ್ಲ, ಹುಡಿ ಹುಡಿಯಾಗಿದೆ ಅಂದವಾಗ ಒಣಗಿದೆ ಅಂತ ಚೆನ್ನಾಗಿ ಒಣ್ಕೊಂಡಿದೆ. ಇದನ್ನು ಇವಾಗ ನಾವು ರವೆ ಮಾಡ್ಕೊಳ್ಳೋಣ. ನೀವು ಮನೆಯಲ್ಲೇ ರವೆ ಮಾಡಿಕೊಂಡು ಹಿಂದಿನ ದಿನ ರವೆ ಮಾಡಿಕೊಂಡು ಕಡುಬು ಮಾಡೋದು ಇದೇ ಥರ. ಆದರೆ ದಿಢೀರ್ನೆ ಮಾಡ್ಕೊಳ್ಳೋ ಅಂಥದ್ದು ನಾನು ಹೇಳ್ತಾಯಿದ್ದೀನಿ. ದಿಢೀರ್ ಅಂದರೆ ಏನು ಮಾಡಿ ಇಟ್ಕೊಂಡಿಲ್ಲ, ರವೆನೂ ಇಲ್ಲ ಮನೆಯಲ್ಲಿ ಅನ್ಬೇಕಾದ್ರೆ ಈ ಥರ ಬೆಳಗ್ಗೆನೇ ಮಾಡ್ಕೊಂಡು ನೋಡಿ. ಈಗ ಒಲೆ ಹಚ್ಕೊತಿದ್ದೀನಿ ನಾನು, ರವೆ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲಿ. ನೋಡಿ, ಒಲೆ ಹಚ್ಕೊಂಡು ಇದಕ್ಕೆ ಒಂದು ಸಮ ಸಮ ನೀರು ಹಾಕಬೇಕು. ಎರಡು ಲೋಟ, ಅದೇ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೆ ನಾನು. ಎರಡು ಲೋಟನೂ ಎರಡು ಗ್ಲಾಸೇ ನೀರು ಹಾಕ್ತಾಯಿದ್ದೀನಿ. ಇದೇ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಟಿಫನಿಗೆ ಕಟ್ಟಲಿಕ್ಕೆಲ್ಲ ಚೆನ್ನಾಗಿರುತ್ತೆ. ಮತ್ತು ನೋಡಿರಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿರುತ್ತೆ ಕಡುಬು ಚಟ್ನಿ ಜೊತೆಗೆ, ಸಾಂಬಾರು ಜೊತೆಗೆ. ಒಂಚೂರು ತುಪ್ಪ ಹಾಕ್ತಿದ್ದೀನಿ ನಾನು. ತುಪ್ಪ ಇದು ಆಪ್ಷನ್ನು, ನೀವು ಬೇಕಾದ್ರೆ ಹಾಕ್ಕೋಬೋದು, ಬೇಡದೆ ಬಿಡ್ಬೋದು. ಯಾಕೆ ಹಾಕ್ತಿದ್ದೀನಿ ಅಂತ ಕಾರಣ ಕೇಳಿದರೆ, ನೀವು ಮಕ್ಕಳೆಲ್ಲ ತುಪ್ಪ ತಿನ್ನಲ್ಲ ಅಲ್ವಾ, ಮಕ್ಕಳು ಕೆಲವರು ದೊಡ್ಡವರು ತಿನ್ನಲ್ಲ, ಅದಕ್ಕೆ ಇದರಲ್ಲಿ ಹಾಕಿಬಿಟ್ರೆ ಗೊತ್ತೇ ಆಗಲ್ಲ ಅವರಿಗೆ, ತುಪ್ಪ ದೇಹಕ್ಕೆ ಹೋಗುತ್ತೆ. ನೋಡಿ, ಈ ಥರ ರವೆ ಮಾಡ್ಕೊಂಡಿದ್ದೀನಿ. ಹಿಟ್ಟಿಲ್ಲ ಅದರಲ್ಲಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಬರುತ್ತೆ, ತೊಂದರೆ ಇಲ್ಲ. ತುಂಬ ದೊಡ್ಡ ರವೆ ಬೇಡ. ನೋಡಿ, ನಾನು ಎರಡು ಜಾರ ಆಯ್ತದು, ನಾನು ನಾಲ್ಕು ಲೋಟ ಹಾಕಿ ಎರಡು ಲೋಟ ಹಾಕಿದ್ದೆ ಅಲ್ಲ, ಎರಡು ಗ್ಲಾಸಿಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ರುಬ್ಕೋಬೇಕಾಗುತ್ತೆ. ಹಾಗಾಗಿ ಎರಡು ಜಾರು ರುಬ್ಕೊಂಡಿದ್ದೀನಿ ನಾನು, ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡಿ ಕುದೀತಾ ಇದೆ. ಇವಾಗ ನೋಡಿ, ಚೆನ್ನಾಗಿ ಕುದ್ದ ಮೇಲೆ ನಾವು ಹೀಗೆ ಹಾಕ್ತಾ ತಿರುಗಿಸ್ತಾ ಹಾಕಬೇಕು. ಅದೇನು ಉಂಡು ಇದು ಗಂಟಾಗಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ರವೆ ಅಲ್ವಾ, ತುಪ್ಪ ಬೇರೆ ಹಾಕಿರ್ತೀವಲ್ಲ, ಒಂದು ಚೂರು ಗಂಟಾಗಲ್ಲ. ಎಲ್ಲರೂ ಈಗ ಬರ್ದೇ ಇದ್ದವರು ಮಾಡ್ಕೋಬೋದು ಇದನ್ನು. ಇವಾಗ ಸ್ವಲ್ಪ ಸಿಮ್ಮಲ್ಲಿ ಮಾಡ್ಕೊಂಡು ಚೆನ್ನಾಗಿ ಒಂದು ಐ ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು.
ಇದೇನು ಪಾಯಸ ಥರ ಆಯಿತು, ಇದೇನು ಕಡುಬು ಮಾಡ್ತಾರೆ ಅಂದ್ಕೊತೀರ ನೀವು? ನೋಡಿ ಮುಂದೆ ಸ್ಕಿಪ್ ಮಾಡಬೇಡಿ, ಎಲ್ಲ ನೋಡಿ. ಸ್ನೇಹಿತರೆ, ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್. ಇನ್ನೂ ಮುಂದೆ ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಬರುತ್ತೆ. ನೀವು ನನಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರೆ ಮಾತ್ರ ನನಗೂ ಮಾಡಲಿಕ್ಕೆ ಖುಷಿಯಾಗುತ್ತೆ, ವೀಡಿಯೋ ಮಾಡಲಿಕ್ಕೆ. ಎಲ್ಲ ನೋಡ್ತಿದ್ದೀರಾ, ತುಂಬ ಜನ ನೋಡ್ತಿದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದ ತಕ್ಷಣ ನಾವು ಇವಾಗ ಆಫ್ ಮಾಡ್ಕೊಂಬಿಡೋಣ. ಬೆಳಗ್ಗೆ ಎದ್ದು ನಾವು ಹಲ್ಲುಜ್ಜಿ ಬಂದ ತಕ್ಷಣ ಈ ಅಕ್ಕಿನ ತೊಳೆದ್ಬಿಟ್ಟು ಚೆನ್ನಾಗಿ ಬಸ್ದುಬಿಟ್ಟು ಆರು ಹಾಕಿಬಿಟ್ರೆ ನಾವು ಬೇರೆ ಕೆಲಸ ನಮ್ಮ ಹೆಣ್ಮಕ್ಳಿಗಿರುತ್ತಲ್ವ, ಅದು ಇದು ಕೆಲಸ, ಆ ಕೆಲಸ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇದು ಆರಿರುತ್ತೆ. ನೋಡಿ, ಇವಾಗ ನಾನು ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಅಲ್ಲೇ ಮುಚ್ಚಿಟ್ಟಿದ್ದೆ. ನೋಡಿ, ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ನೋಡಿದರೆ ಈ ಥರ ಗಟ್ಟಿಯಾಗಿರುತ್ತೆ ನೋಡಿರಿ. ಗಟ್ಟಿ ಅಂದರೆ ತುಂಬ ಗಟ್ಟಿನೂ ಅಲ್ಲ, ಸಾಫ್ಟಾಗಿರುತ್ತೆ ಚೆನ್ನಾಗೆ. ನಾವು ಇದನ್ನು ಉಂಡೆ ಕಟ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಾಗಿದೆ, ಬೆಂದಿದೆ. ಇವಾಗ ಕೈಗೆ ಸ್ವಲ್ಪ ನೀರು ಹಚ್ಕೋಬೇಕು. ಬಿಸಿ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ಕೈಗೆ ನೀರು ಮುಟ್ಕೊಂಡು ಮುಟ್ಕೊಂಡು, ತುಂಬ ಬಿಸಿ ಇರಬೇಕು ಅಂತೇನಿಲ್ಲ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಕಟ್ಟಿದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಬೇಗನೂ ಬೇಯುತ್ತೆ. ನೋಡಿ, ಒಂದು ತಟ್ಟೆಗೆಲ್ಲ ರೌಂಡ್ ರೌಂಡಾಗಿ ಉಂಡೆ ಮಾಡಿ ಇಟ್ಕೊಂಡಿರ್ತೀನಿ ನಾನು. ತುಂಬ ಬಿ ಸ್ವಲ್ಪ ಬಿಸಿ ಇದೆ ಅಂದವಾಗ ನೀರು ಸ್ವಲ್ಪ ಅಂಟಿಸ್ಕೊಬಿಡಿ, ಇಲ್ಲ ಇನ್ನೊಂದು ಸ್ವಲ್ಪ ಆರ ಆರ್ಲಿಕ್ಕೆ ಬಿಟ್ಟರೂ ಪರವಾಗಿಲ್ಲ. ನನಗೆ ಸ್ವಲ್ಪ ಟೈಮ್ ಆಗಿದೆ ಅಂತ ಬೇಗ ಬೇಗ ಮಾಡ್ತಿದ್ದೀನಿ ನಾನು. ನೋಡಿ, ಇಷ್ಟು ದೊಡ್ಡ ದೊಡ್ಡದು, ಎಷ್ಟು ದೊಡ್ಡ ಬೇಕು, ಯಾವ ಸೈಜಿಗೆ ಬೇಕು ಅದು ಮಾಡ್ಕೋಬೋದು, ಯಾವ ಆಕಾರ ಬೇಕು ಅಂದರೂ ಮಾಡ್ಕೋಬೋದು. ನೋಡಿ, ಎಲ್ಲ ಆಯಿತು, ಕಟ್ಬಿಟ್ಟೆಲ್ಲ ಆಯಿತು. ಮಕ್ಕಳಿಗೋಸ್ಕರ ನೋಡಿ ನಾನು ಈ ಥರ ನೀವು ಬೇರೆ ಬೇರೆ ತರಕಾರಿ ಎಲ್ಲ ಹಾಕಿ ಮಾಡ್ಬೋದು, ಡಿಸೈನ್ ಡಿಸೈನ್ ಥರ. ಮಕ್ಕಳಿಗೆ ಚಿಕ್ಕ ಚಿಕ್ಕದ ಒಂದು ನಾಲ್ಕು ಮಾಡಿಬಿಟ್ಟು ಮಕ್ಳಿಗೆ ಕೊಟ್ಬಿಟ್ರೆ ಎಷ್ಟು ಜನ ಮಕ್ಕಳಿದ್ದಾರೆ ಅವರಿಗೆ. ನೋಡಿ, ಈ ಥರ ಏನು ಬೇರೆ ಬೇರೆ ತರಕಾರಿನೂ ಹಾಕೆಲ್ಲ ಮಾಡ್ಬೋದು. ಈ ಥರ ಮಕ್ಕಳಿಗೆ ಡೆಕೋರೇಷನ್ ಥರ ಮಾಡಿದ್ರೆ ಖುಷಿ ಆಗುತ್ತಲ್ವಾ, ಮಕ್ಕಳು ತಿನ್ಕೊತಾರೆ. ಆಯಿತು, ಇವಾಗ ಬೇಯ್ಲಿಕ್ಕಿಡೋಣ. ಸರ್ಗೋಲ್ ಇದೆಯಲ್ಲ, ಸರ್ಗೋಲ್ ಅಂದರೆ ಇಡ್ಲಿ ಪಾತ್ರೆ, ಇಡ್ಲಿ ಪಾತ್ರೆಯಲ್ಲಿ ಬೇಯ್ಲಿಕ್ಕಿಡೋಣ. ನೀವು ಕುಕ್ಕರಲ್ಲೂ ಬಿಟ್ಟು ಕೂಗ್ಸ್ಕೋಬೋದು, ಅಂದರೆ ಕೂಗ್ಸೋಂಗಿಲ್ಲ, ವಿಸಲ್ ಹಾಕೋಂಗಿಲ್ಲ, ಕುಕ್ಕರಲ್ಲೂ ಬೇಯಿಸ್ಕೋಬೋದು ಇದನ್ನು. ಒಂದು ಇಪ್ಪತ್ತು ನಿಮಿಷ ಬೇಯಿಸ, ಹದಿನೈದು ನಿಮಿಷ ಸಾಕು, ಬೆಂದಿದೆ ಹಿಟ್ಟು. ಹತ್ತರಿಂದ ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ, ಇವಾಗ ಆನ್ ಮಾಡ್ತೀನಿ. ನಮ್ಮದು ಈ ಸರ್ಗೋಲ್ ಇರುತ್ತಲ್ವ, ಇದರಲ್ಲೇ ಮಾಡಿಬಿಡ್ತೀವಿ. ನೋಡಿ, ಸೈಡಿಗೆ ಚಟ್ನಿಗೂ ಅಲ್ಲಿ ನಾನು ಜಾರಲ್ಲೆಲ್ಲ ಹಾಕಿಟ್ಕೊಂಡಿದ್ದೀನಿ. ಆ ಟೈಮಲ್ಲಿ ಬೇಯುತ್ತೆ. ಒಂದು ಹದಿನೈದು ನಿಮಿಷ ಬಿಡೋಣ. ಹದಿನೈದು ನಿಮಿಷ ಆಯ್ತು, ಇವಾಗ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ತೆಗಿತೀನಿ. ನೋಡಿ, ಬಿಸಿ ಬಿಸಿ ಹಬೆ ಆಡ್ತಾಯಿದೆ. ಓಕೆ, ಕ್ಯಾಮ್ರಕ್ಕೆ ಫುಲ್ಲು ಕವರ್ ಆಗಿಬಿಟ್ಟಿದೆ ನೋಡಿ, ನಾನಿದು ಅಬ್ಸರ್ವೇ ಮಾಡಿಲ್ಲ.
ನೋಡಿ ಇವಾಗ ಕ್ಲೀನಾಗಿ ಬೆಂದಿದೆ, ಸುಡ್ತಾ ಇದೆ ಸುಡ್ತಾ ಇದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿರುತ್ತೆ ಅಂದರೆ ಅರ್ಧ ಗಂಟೆ ಒಳಗೆ ಬೆಳಗ್ಗೆ ದಿಢೀರನೆ ತಿಂಡಿ ರೆಡಿಯಾಗಿಬಿಡುತ್ತೆ. ಈ ಹಿಂದಿನ ದಿನ ಮಾಡಿಕೊಂಡ್ರು ರವೆ ಮಾಡಿ ಇಟ್ಕೊಂಡ್ರು ಇದೇ ಥರ ಮಾಡೋದು. ನೋಡಿ ಈ ಥರ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ಇದ್ರೂ ಆ ಥರ ಮುರಿಲಿಕ್ಕೆ ಬರುತ್ತೆ. ತಣ್ಣಗಾದರೂ ಅಷ್ಟೇ ಥರ ಅಷ್ಟೇ ಚೆನ್ನಾಗಿರುತ್ತೆ. ಸಾಯಂಕಾಲ ತನಕ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್ ಇದನ್ನು.